ಏ rishabh shetty ಕಟ್ ಮಾಡಿದ ಮರ ಇದೆಯಾ? ಏ ಏ rishabh shetty ಕಟ್ ಮಾಡದ kanthara ದ ಕಟ್ ಮಾಡಿದ ಮರ ಇದೆಯಾ? ಇದೇ ಇರ್ಕ ಕೆರಡೆಗೆ ತಂದು ಹಾಕಿರಲ್ಲ.
Ithihya_ಐತಿಹ್ಯದ ಎಲ್ಲಾ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರ. ನಾವ್ ಇವಾಗಿರುವಂತಹದ್ದು ಕೆರಾಡಿಯಲ್ಲಿರುವಂತಹ ಒಂದು ನಿಸರ್ಗ ರಮಣೀಯವಾದ ಪ್ಲೇಸ್ ಅಲ್ಲಿ. ಕೆರಾಡಿಗೆ ಬರ್ತೀರಿ ಅಂತ ಹೇಳೋದಾದ್ರೆ ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗುವಂತಹದ್ದು ಎರಡು, ಒಂದು ಅಂತ ಹೇಳಿದ್ರೆ ಟೆಂಪಲ್, ಅದು ಕೇಶವನಾಥೇಶ್ವರ ಟೆಂಪಲ್. ಅದನ್ನ ಬಿಟ್ರೆ ಹೊಸದಾಗಿ ನಮ್ಗೆ ಕಂಡ್ಕೊಂಡಿದ್ದು, ನಾವು ಕಂಡ್ಕೊಂಡಿದ್ದು ಇಲ್ಲಿರುವ ಒಂದು ಜಲಪಾತ. ಸೊ ಇದು ಬಂದ್ಬಿಟ್ಟು ಕೆರಾಡಿ ಫಾಲ್ಸ್ ಅಂತಾನೆ ಪ್ರಸಿದ್ಧವಾಗಿದೆ. ಸೊ ಅದರ ವ್ಯೂ ಹೇಗಿದೆ ಅನ್ನೋದನ್ನ ಬಗ್ಗೆ ನಾವು ನಿಮ್ಗೆ ತೋರಿಸ್ತಾ ಇದೀವಿ, ಬನ್ನಿ ನನ್ ಜೊತೆ.
കാന്ത ഞാനും വരാ തൃശൂർ പൂരം കാണാ. പൂരമണിക്കുണു കാനന കാന്ത, പൂരമണിക്കുണു കാനന കാന്ത, പൂരമണിക്കുണു കൂടന കാന്ത.
ಈ ಕೆರಾಡಿ ಫಾಲ್ಸ್ಗೆ ಬರ್ಬೇಕು ಅಂತ ಹೇಳಿದ್ರೆ ನೀವು ಅಲ್ಲಿ ಆ ಕೇಶವನಾಥೇಶ್ವರ ಟೆಂಪಲ್ ಇಂದ ಒಂದು ಎರಡೂವರೆ ಮೂರ್ ಕಿಲೋಮೀಟರ್ ಒಳಗಡೆನೆ ಇದು ನಿಮ್ಗೆ ಕಾಣಿಸುತ್ತೆ. ಇಲ್ಲಿಗೆ ಬರ್ತೀರಿ ಅಂತ ಹೇಳಿದ್ರೆ ಸೊ ಫ್ಯಾಂಟಾಸ್ಟಿಕ್ ಪ್ಲೇಸ್ ಇರುವಂತಹದ್ದು. ನೇಚರ್ ಲವರ್ಸ್ ಏನಿದ್ದಾರೆ, ಪ್ರಕೃತಿಯನ್ನ ಆರಾಧಿಸುವವರು, ಅವರಿಗೆ ಇದೊಂದು ಕಣ್ ತುಂಬಾ ಬರುವಂತ ಹಬ್ಬ ಅಂತಾನೆ ಹೇಳ್ಬೋದು. falls ತುಂಬಾ ಚೆನ್ನಾಗಿದೆ. ಸೊ ಇದನ್ನ ಹೆಚ್ಚು ಜನ ಇತ್ತೀಚೆಗೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನಮ್ಗೆ ಇಲ್ಲಿ ಸಿಕ್ಕಿರೋ ಈ ದೊಡ್ಡಲ್ಲಿ ಇರುವಂತ ಒಂದು ಮನೆ ಹಳ್ಳಿಯವರು ಇದ್ದಾರೆ, ಅವ್ರು ನಮ್ಗೆ ಹೇಳಿದ್ದಾರೆ. ಅವ್ರ ಪರಿಚಯನ ಕೂಡ ನಾನು ನಿಮ್ಗೆ ಮಾಡ್ಕೊಡ್ಲಿಕ್ಕಿದ್ದೇನೆ.
ഞാനും വരാ തൃശൂർ പൂരം കാണാ, പൂരം കാണാ.
ಈ ಕೆರಾಡಿ ಫಾಲ್ಸ್ ನ ವಿಶೇಷತೆ ಏನಂತ ಹೇಳಿದ್ರೆ, ಬೇಸಿಗೆಯಲ್ಲಿ ಇದ್ರಲ್ಲಿ ನೀರ್ ಕಮ್ಮಿ ಇರುತ್ತೆ. ಮಳೆಗಾಲ ಬಂದಾಗ ಮಳೆ ಹೇಗೆ ಜಾಸ್ತಿ ಆಗ್ತಾ ಹೋದ ಹಾಗೆ ಇದ್ರ ನೀರಿನ ರಭಸ ಕೂಡ ಜಾಸ್ತಿ ಇರುತ್ತೆ. ಸೊ ನೋಡ್ಲಿಕ್ಕೆ ತುಂಬಾ ಅಮೋಘವಾದಂತ ವ್ಯೂ ನೋಡ್ತಾ ಇರ್ಬೋದು ನೀವು ಇಲ್ಲಿ ಇವಾಗ. ಆ ಸ್ವಿಮ್ಮಿಂಗ್ ಅಂತ ಮಾಡ್ಲಿಕ್ಕೆ ಆಗಲ್ಲ, ಬಟ್ falls ಕೆಳಗಡೆ ಕುತ್ಕೊಂಡು ಸ್ನಾನ ಮಾಡೋದಾದ್ರೂ ಕೂಡ ಮಾಡ್ಬೋದು. ಇಲ್ಲಿಂದ ಅವ್ರು ಹೇಳ್ದ ಹಾಗೆ, ಅಂದ್ರೆ ಹೇಳಿದ್ರೆ ನಮ್ಗೆ ಸಿಕ್ಕಿರೋ ಓನರ್ ಹೇಳ್ದ ಹಾಗೆ, ಆ ಇಲ್ಲಿಂದ ಇನ್ನೂ ಕೂಡ ಮೇಲ್ಗಡೆ ಹೋಗ್ಬೋದಂತೆ. ಬಟ್ ಸ್ವಲ್ಪ ಆ ನಡಿಲಿಕ್ಕೆ ಸ್ವಲ್ಪ ಜಾರೋದ್ರಿಂದ ಅದು ಕಷ್ಟ ಆಗತ್ತೆ ಅನ್ಸುತ್ತೆ. ಒಂದ್ ಗಂಟೆವರೆಗೂ ಕೂಡ ಜರ್ನಿ ಟ್ರಾವೆಲ್ ಮಾಡಿದ್ರು ಕೂಡ, I mean to say that ನಡ್ಕೊಂಡು ಹೋದ್ರು ಕೂಡ ಆ ಮೇಲ್ಗಡೆ ತುಂಬಾ ಚೆನ್ನಾಗಿರೋ ವ್ಯೂಸ್ ಕೂಡ ಇದೆ. ಸೊ ಸದ್ಯಕ್ಕೆ ಇಲ್ಲಿ ಮಳೆ ಬರ್ತಾ ಇರೋದ್ರಿಂದ ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ವ್ಯೂಸ್ ಅನ್ನುವಂಥದ್ದು ಅಲ್ಟಿಮೇಟ್ ಆಗಿದೆ. ಸೊ ತುಂಬಾನೇ ಚೆನ್ನಾಗಿದೆ.
തിമിലയനി കൊനു കാനന കാന്ത, തിമിലയനി കൊനെ കാനന കാന്ത, തിമിലയനി കൊനു കൊട്ടണ കാന്ത, തിമിലയനി കൊനു കൊട്ടണ കാന്ത. കാന്ത ഞാനും വരാ തൃശൂർ പൂരം കാണാ. കാന്ത ഞാനും വരാ.
ಏ rishabh shetty ಕಟ್ ಮಾಡಿದ ಮರ ಇದೆಯಾ? ಏ ಏ rishabh shetty ಕಟ್ ಮಾಡದ kanthara ದ ಕಟ್ ಮಾಡಿದ ಮರ ಇದೆಯಾ? ಇದೇ ಇರ್ಕ ಕೆರಡೆಗೆ ತಂದು ಹಾಕಿರಲ್ಲ.
Very interesting, but I don't care.
ಇಲ್ಲಿಂದ ಮೇಲ್ ಹೋಗ್ಕಾತಿಲ್ಲ. ಈ falls ನ ಈ ಸ್ಪಾಟ್ ಅಲ್ಲಿ ನಿಮ್ಗೆ ಸ್ವಿಮ್ ಮಾಡ್ಲಿಕ್ಕೆ ಆ, ಆಗತ್ತೆ. ಇಲ್ಲಿ ಆ, ಒಂದ್ ಆಳ ಅಂತ ಹೇಳಿದ್ರೆ ಮೋರ್ ದನ್ ಸಿಕ್ಸ್ ಫೀಟ್ ಇದೆ, ಮೇ ಬಿ ಸೆವೆನ್ ಫೀಟ್ ವರೆಗೂ ಆಳ ಇರುತ್ತೆ. ಬಟ್ ಫೋರ್ಸ್ ಜಾಸ್ತಿ ಇದ್ರೆ it's very difficult. But ಇಲ್ಲಿ ಒಂದು ನಿಮ್ಗೆ ನೋಡ್ತಾ ಇರ್ಬೋದು, ಒಂದು ಮರ ಅಡ್ಡ ಬಿದ್ದಿರೋದ್ರಿಂದ ಆ, ಮರ ಅಡ್ಡ ಬಿದ್ದಿರೋದ್ರಿಂದ ಅಲ್ಲಿಂದ ಫೋರ್ಸ್ಫುಲಿ ನೀವು ತೇಲ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಸೊ that ಇಲ್ಲಿ ಈ ಪ್ಲೇಸ್ ಅಲ್ಲಿ ನೀವು ಸ್ವಿಮ್ಮಿಂಗ್ ಮಾಡ್ಬೋದು.
ಕಾಂತ ಜ್ಞಾನುವರ ತ್ರಿಶೂರಂ ಕಾಣ
ಸೊ ನಾವಿವಾಗ ಒಂದು ಇಪ್ಪತ್ತು ಮೀಟರ್ ಮೇಲ್ಗಡೆ ಬಂದಿದ್ದೇವೆ. ಸೊ ಅಲ್ಲಿ ಬಂದು ನೋಡಿದಾಗ ನಮ್ಗೆ ಈ falls ಅನ್ನುವಂಥದ್ದು ಕಾಣೋದು ಈ ರೀತಿಯಾಗಿದೆ. ಸಖತ್ತಾಗಿ ವ್ಯೂ ಪಾಯಿಂಟ್ ಇಲ್ಲಿ ಇದೆ. ಇಲ್ಲಿಂದ ನೀರು ಕೆಳಗೆ ಹರಿಯುತ್ತೆ. ಸೊ ಹಾಗೆ ಇದರಿಂದ ಮುಂದೆ ಮೇಲ್ಗೆ ಹೋದ ಹಾಗೆ ಕೂಡ ಒಂದ್ ಕಿಲೋಮೀಟರ್ ವರೆಗೂ ಕೂಡ ನಡಿಬಹುದು ಅಂತ ಅವ್ರು ಮಂಜು ಅವ್ರು ನಮ್ಗೆ ಹೇಳಿದ್ದಾರೆ. ಬಟ್ ಅದು ಇವಾಗ ಸಾಧ್ಯ ಆಗ್ಲಿಕ್ಕಿಲ್ಲ ಅನ್ಕೋತೀನಿ, ಯಾಕೆ ಅಂತ ಹೇಳಿದ್ರೆ ಟೈಮ್ ಆಗಿದೆ. ಹಾಗೆ ಕೂಡ ಅಲ್ಲಿ ಹೋಗೋದು ಕೂಡ ಸ್ವಲ್ಪ ರಿಸ್ಕ್ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನನ್ ಕಾಲಂಗೆ ಹಿಂಬುಳೆ ಪ್ಲೀಸ್ ಪುಟ್ಟ ತೆಗಿಯದ ಪುಟ್ಟ ತೆಗಿಯ ಪುಟ್ಟ ಎಂತ ಕಡೆ ಇಲ್ಲಿತ್ತು.
ಕಾಂತ ಜ್ಞಾನುಂಬರ ತ್ರಿಶೂರಂ ಕಾಣ ಕಾಣ.
ಕೆರಾಡಿ ಫಾಲ್ಸ್ಗೆ ಬರ್ಬೇಕಾದ್ರೆ ಗೂಗಲ್ ಮ್ಯಾಪ್ ಅಲ್ಲಿ ಡೆಸ್ಟಿನೇಷನ್ ಅಲ್ಲಿ ಕೆರಾಡಿ ಫಾಲ್ಸ್ ಅಂತ ಹಾಕೊಂಡ್ಬಿಟ್ರೆ ಸೊ ನೀವು ಬರುವಂತದ್ದು ಇಲ್ಲಿ ನೋಡ್ತಾ ಇದ್ದೀರಲ್ಲ ಮಂಜು ಅಂತ ಹೇಳ್ಬಿಟ್ಟು ಅವ್ರ ಮನೆ ಬಾಗಿಲಿಗೆ ಬರುತ್ತೆ. ಕಾರ್ ಪಾರ್ಕಿಂಗ್ ಅಥವಾ ವೆಹಿಕಲ್ ಪಾರ್ಕಿಂಗ್ ವ್ಯವಸ್ಥೆ ಅವ್ರ ಮನೆ ಆ, ವರಾಂಡದಲ್ಲೇ ಇದೆ. ಹಾಗೆ ಕೂಡ ಅವರೇ ನಿಮ್ಮನ್ನ ಇಲ್ಲಿ ಗೈಡ್ ಮಾಡ್ತಾರೆ. ಸೊ ಯಾವ ಸ್ಪಾಟ್ ಹೇಗಿದೆ, ಎಷ್ಟು ಆಳ ಎಲ್ಲಿದೆ ಅನ್ನೋದ್ರ ಬಗ್ಗೆ ಇವ್ರು ನಿಮ್ಗೆ ಆ, ಮಾಹಿತಿನ ಕೊಡ್ತಾರೆ. ಸೊ that ನಾವು ಕೇರ್ಫುಲ್ ಆಗಿರೋದಕ್ಕೂ ಕೂಡ ಆಗುತ್ತೆ. ಸೊ ಇವತ್ತು ಮಳೆ ಬಿದ್ದಿರೋದ್ರಿಂದ ಜಾಸ್ತಿ ಆಗಿ ಸ್ವಲ್ಪ ಫೋರ್ಸ್ ಅನ್ನುವಂಥದ್ದು ಜಾಸ್ತಿ ಇದೆ. ಅದಕ್ಕೋಸ್ಕರ ನಾವು ನೀರಿಗೆ ಇಳಿತಾ ಇಲ್ಲ ಅಷ್ಟೇ. ಬಟ್ ನೀವು ನಾವು ಬಂದಿರುವಂತದ್ದು ಇವಾಗ ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಆಗಿದೆ. ಸೊ ಮಧ್ಯಾಹ್ನ ಹನ್ನೆರಡು ಆ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಬಿಸಿಲಿರ್ಬೇಕಾದ್ರೆ ಬಂದ್ರೆ ಇಲ್ಲಿ ಕ್ಲೈಮೇಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಕೂಡ ನಿಮಗೆ ಸ್ವಿಮ್ಮಿಂಗ್ ಮಾಡ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಖತಮ್, bye bye, tata, good bye.